ಏನು Puneeth Rajkumar ಅವರು ಕಾಲಾನಂತರ ಏನಾಯಿತು ಅಂದರೆ 30 to 40% voluntary donors improve ಆಯಿತು ಸರ್. ಒಬ್ಬ ಮನುಷ್ಯ ಇದ್ದಾಗ ಏನು ಕೆಲಸ ಮಾಡ್ದ ಅಂತ ಗೊತ್ತಿಲ್ಲ, ನಾನು ಸತ್ತೋದ್ಮೇಲೂ ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಪ್ರೂವ್ ಮಾಡಿದ ಒಬ್ಬ ಅಪರೂಪದ ವ್ಯಕ್ತಿ. 1.5 ವರ್ಷ ಪ್ರತಿ ತಿಂಗಳು 100ರಿಂದ 150 ಜನ ವಾಲಂಟ್ರಿಗೆ ಬ್ಲಡ್ ಡೊನೇಟ್ ಮಾಡಿದ್ದಾರೆ. Last year, before last year ಅವರ ಹುಟ್ಟಿದ ಹಬ್ಬದ ದಿವಸ 800ರಿಂದ 900 ಜನ ಬ್ಲಡ್ ಡೊನೇಷನ್ ಮಾಡಿದ್ದಾರೆ. ಯೂತ್ಸಲ್ಲಿ ಹೆಂಗಾಗಿದೆ ಅಂತಂದರೆ Puneeth Rajkumar is role model. ಅವ್ರ ಹೆಸರು ಹೇಳ್ಕೊಂಡಿಲ್ಲ ಸರ್ Puneeth Rajkumar, ಹಂಗಾಗಿ ನಾವು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೀವಿ. ಅವ್ರು ತೀರೋದ್ರೂ ಅವ್ರು ಒಂದು ಹಾಕಿಕೊಟ್ಟ ಒಂದು ಏನಿದೆ ಮಾರ್ಗದರ್ಶನಗಳಲ್ಲಿ ಯೂತ್ಸು ಇದ್ದಾರೆ ಸರ್. ಸುಮಾರು 15ರಿಂದ 20 ಆರ್ಗನೈಸೇಷನ್ ಏನು Puneeth Rajkumar ಅಭಿಮಾನಿ ಸಂಘದಿಂದಲೇ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ಒಂಟಿಕೊಪ್ಪಲಲ್ಲಿ ಒಂದು ಕ್ಯಾಂಪ್ ಮಾಡಿವು, ಇವರು ಕೃಷ್ಣ ಅಂತ ಹೇಳ್ಬಿಟ್ಟು ಸುಮಾರು 600ರಿಂದ 650 ಬಾಟ್ಲನ್ನ ಡೊನೇಟ್ ಮಾಡಿದ್ರು ಸಿಂಗಲ್ ಡೇನಲ್ಲಿ. ಸೊ ಅದು ದೊಡ್ಡ ಕ್ಯಾಂಪು, Puneeth Rajkumar ಹೆಸರು ನಡೆದಂಥ ದೊಡ್ಡ ಕ್ಯಾಂಪು.
ಓಕೆ ಸರ್, ಒಂದು ಹಂತದಲ್ಲಿ Puneeth Rajkumar ಅವರು ಏನೊಂದು ಮೃತರಾಗ್ತಾರೆ, ಒಂದು ಅಕಾಲಿಕ ಮರಣ ಆಗ್ತಾರೆ. ಆ ಸಂದರ್ಭದಲ್ಲಿ I donors ಮತ್ತು ಬ್ಲಡ್ ಡೋನರ್ಸು ತುಂಬ ಜಾಸ್ತಿ ಆದರೂ ಅನ್ನೋ ಲೆಕ್ಕಾಚಾರ ಒಂದು ಮಾಹಿತಿ ಇದೆ. ಆ್ಯಕ್ಚುಲಿ ಆ ಸಂದರ್ಭದಲ್ಲಿ ಏನಾದ್ರು ಯೂತ್ಸ್ ಆಗಿರ್ಬೋದು, ಜನಗಳಾಗಿರ್ಬೋದು ಬಂದು ಅತಿ ಹೆಚ್ಚಾಗಿ ಬ್ಲಡ್ ಕೊಟ್ಟಿರುವಂಥ ಉದಾಹರಣೆ ಇದೆಯಾ?
ಹೌದು ಸರ್, ಏನು Puneeth Rajkumar ಅವರು ಸತ್ತೋದ ನಂತರ ಕಾಲಾನಂತರ ಏನಾಯಿತು ಅಂದರೆ 30 to 40% voluntary donors improve ಆಯಿತು ಸರ್. ಒಬ್ಬ ಮನುಷ್ಯ ಇದ್ದಾಗ ಏನು ಕೆಲಸ ಮಾಡ್ದ ಅಂತ ಗೊತ್ತಿಲ್ಲ, ನಾನು ಸತ್ತೋದ್ಮೇಲೂ ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಪ್ರೂವ್ ಮಾಡಿದ ಒಬ್ಬ ಅಪರೂಪದ ವ್ಯಕ್ತಿ. ಸುಮಾರು 100ರಿಂದ 150 ಜನ ಪ್ರತಿ ತಿಂಗಳು, 1.5 ವರ್ಷ ಪ್ರತಿ ತಿಂಗಳು 100ರಿಂದ 150 ಜನ ವಾಲಂಟ್ರಿಗೆ ಬ್ಲಡ್ ಡೊನೇಟ್ ಮಾಡಿದ್ದಾರೆ. Last year, before last year ಅವರ ಹುಟ್ಟಿದ ಹಬ್ಬದ ದಿವಸ 800ರಿಂದ 900 ಜನ ಬ್ಲಡ್ ಡೊನೇಷನ್ ಮಾಡಿದ್ದಾರೆ ಸರ್.
ಅಂದರೆ ಅವರ ಬರ್ತ್ಡೇ ಸಂದರ್ಭದಲ್ಲಿ,
ಬರ್ತ್ಡೇ ಸಂದರ್ಭದಲ್ಲಿ, ಅವ್ರದ್ದು ಡೆತ್ ಆ್ಯನಿವರ್ಸರಿ ಸಂದರ್ಭದಲ್ಲಿ. ಸೊ ಈ ಥರ ಒಂದು ಹೆಂಗೆ ಇದೆ ಅಂದರೆ ಯೂತ್ಸಲ್ಲಿ ಹೆಂಗಾಗಿದೆ ಅಂತಂದರೆ Puneeth Rajkumar is role model. ಅವ್ರ ಹೆಸರು ಹೇಳ್ಕೊಂಡಿಲ್ಲ ಸರ್ Puneeth Rajkumar, ಹಂಗಾಗಿ ನಾವು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೀವಿ. ಸೊ ಅದೊಂದು ವಿಶೇಷ ಏನಂದರೆ ಅವ್ರು ತೀರೋದ್ರೂ ಅವ್ರು ಒಂದು ಹಾಕಿಕೊಟ್ಟ ಒಂದು ಏನಿದೆ ಮಾರ್ಗದರ್ಶನಗಳಲ್ಲಿ ಯೂತ್ಸು ಇದ್ದಾರೆ ಸರ್. ಯೂತ್ಸು ತುಂಬ ಇದಾಗಿದ್ದಾರೆ, ಡೆವಲಪ್ ಆಗಿದ್ದಾರೆ.
ಓಕೆ, ಅಂದರೆ ಆ ಸಂದರ್ಭದಲ್ಲಿ ಪುನೀತ್ ಸರ್ ಅವರ ಅಭಿಮಾನಿಗಳು ತುಂಬ ಜನ ಬಂದೇನಾದರೂ ಯಾವ್ದಾದ್ರು ನಮ್ಮ ಸಂಘದಿಂದ ಮಾಡ್ತಾ ಇದ್ದೀವಿ, ನೀವು ಬ್ಲಡ್ಗಳನ್ನ ತೊಗೊಂಡೋಗ್ಬೋದು, ಈ ಥರ ಏನಾದ್ರು ಮಾಡಿದ್ರೆ ಕ್ಯಾಂಪ್ಗಳನ್ನ ಮಾಡಿ?
ಹೌದು ಸರ್, ಸುಮಾರು 15ರಿಂದ 20 ಆರ್ಗನೈಸೇಷರು ಏನು Puneeth Rajkumar ಅಭಿಮಾನಿ ಸಂಘದಿಂದಲೇ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ಸೊ ಅದರಲ್ಲಿ ಮೂಲವಾಗಿ ನಮ್ಮ ಒಂಟಿಕೊಪ್ಪಲಲ್ಲಿ ಒಂದು ಕ್ಯಾಂಪ್ ಮಾಡಿವು, ಇವರು ಕೃಷ್ಣ ಅಂತ ಹೇಳ್ಬಿಟ್ಟು ಸುಮಾರು 600ರಿಂದ 650 ಬಾಟ್ಲನ್ನ ಡೊನೇಟ್ ಮಾಡಿದ್ರು ಸಿಂಗಲ್ ಡೇನಲ್ಲಿ.
ಓಕೆ,
ಸೊ ಅವತ್ತು ಅವರ ಶಿವರಾಜ್ ಕುಮಾರ್ ಅವರ ಅಕ್ಕನ ಮಗ ಒಬ್ಬರು ಅವರು ಪಾರ್ಟಿಸಿಪೇಟ್ ಮಾಡಿದರು. ಸೊ ಅದು ದೊಡ್ಡ ಕ್ಯಾಂಪು, Puneeth Rajkumar ಹೆಸರು ನಡೆದಂಥ ದೊಡ್ಡ ಕ್ಯಾಂಪು.
ತೀರಾ ರೇರ್ ಅನ್ನುವಂಥ ಬ್ಲಡ್ ಗ್ರೂಪ್ಗಳು ಯಾವ್ದು ಸರ್?
ಸರ್, ನಮ್ಮಲ್ಲಿ ಏನಾಗುತ್ತೆ ಈಗ ಟೋಟಲ್ ಒಂದು 6 ಗ್ರೂಪ್ಸ್ ಇದೆ. A positive, B positive, O positive, ಜೊತೆ A negative, B negative, O B negative ಮತ್ತು AB positive, AB negative ಎಲ್ಲ ಗ್ರೂಪ್ಸ್ ಇದೆ. ಅದರಲ್ಲಿ ರೇರೆಸ್ಟ್ ಗ್ರೂಪ್ ಅಂದರೆ AB negative. ಇದರಲ್ಲಿ ಏನು ಟೋಟಲ್ ಪರ್ಸೆಂಟೇಜಲ್ಲಿ 0.5% ಮಾತ್ರ AB negative ಇರುತ್ತೆ. ಜೊತೆಗೆ ಎ ನೆಗೆಟಿವ್ ಇರ್ಬೋದು, ಬಿ ನೆಗೆಟಿವ್ ಇರ್ಬೋದು, ಓ ನೆಗೆಟಿವ್ ಇರ್ಬೋದು. ಮ್ಯಾಕ್ಸಿಮಮ್ 2 to 3% ಇರುತ್ತೆ. ನಮ್ಮಲ್ಲಿ ಏನು ಅಂದರೆ ಎಲ್ಲ ಗ್ರೂಪ್ನ ಡೋನರ್ಸ್ ಲಿಸ್ಟ್ ಇರೋದ್ರಿಂದ ಸೊ ಯಾವಾಗ ಎಮರ್ಜೆನ್ಸಿ ಬೇಕತ್ತೆ ಆ ಟೈಮಲ್ಲಿ ಅವ್ರಿಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕರೆದ್ಬಿಟ್ಟು ಬ್ಲಡ್ ಡೊನೇಷನ್ ಮಾಡಿಸೋ ಅಂತ ಒಂದು ಕಾರ್ಯ ಮಾಡ್ತಾಯಿದ್ವಿ ಸರ್.
ಅಂದ್ರೆ ಈ ನೆಗೆಟಿವ್ ಅನ್ನೋದು ಇದೆಯಲ್ಲ, ಅಂದ್ರೆ AB negative ಇದೆಯಲ್ಲ, ತೀರಾ ರೇರ್ ಅದು. ಸೊ ಅದನ್ನೇನಾದ್ರು ಸ್ಟಾಕ್ ಮಾಡ್ಕೊಳ್ಳುವಂಥದ್ದು ಈ ಥರ ಏನಾದ್ರು ಮಾಡೋಕ್ಕಾಗೋದಿಲ್ವಾ ಅಂತ?
ಸರ್ ಏನಾಗುತ್ತೆ, ಸ್ಟಾಕ್ ಮಾಡಿದರೆ ನೆಸೆಸಿಟಿ ಇಲ್ಲ, ಎಲ್ಲೂ ರಿಕ್ವೈರ್ಮೆಂಟ್ ಇಲ್ಲ ಅಂದರೆ ವೇಸ್ಟ್ ಆಗೋ ಅಂತ ಸಂಭವ ಇರೋದ್ರಿಂದ ನಾವೇನು ಮಾಡ್ತೀವಿ, ಡೋನರ್ಸ್ನ ಹಂಗೇನೆ ನಂಬರ್ ಕಂಡು ಇಟ್ಕೊಂಡಿರ್ತೀವಿ.
ಹಾಂ ಹಾಂ ಓಕೆ.
ನಮಗೆ ನೆಸೆಸಿಟಿ ಬಂದಾಗ, ಪೇಷಂಟ್ಸ್ ರಿಕ್ವೈರ್ಮೆಂಟ್ ಬಂದಾಗ ಮಾತ್ರ ಅವ್ರನ್ನ ಕರೆದು ರಿಕ್ವೆಸ್ಟ್ ಮಾಡಿ ಬ್ಲಡ್ ಡೊನೇಟ್ ಮಾಡಿಸ್ತೀವಿ.
ಅಂದರೆ ಆ ಒಂದು ಬ್ಲಡ್ ತೊಗೊಂಡ್ಮೇಲೆ ಎಷ್ಟು ದಿನಗಳ ಕಾಲ ಅದನ್ನ ಸ್ಟೋರೇಜ್ ಮಾಡ್ಬೋದು ಸರ್?
ಸರ್, ಒಬ್ಬ ಮನುಷ್ಯನಿಂದ ರಕ್ತ ತೆಗೆದ ಮೇಲೆ ಸುಮಾರು 33 ದಿನ ನಾವು ಒಂದು ಬ್ಲಡ್ನ ಸ್ಟೋರೇಜ್ ಮಾಡ್ಬೋದು, -4 ಡಿಗ್ರಿ ಸೆಂಟಿಗ್ರೇಡಲ್ಲಿ.
ಓಕೆ.
ಸೊ 33 ದಿನ ನಾವು ಸ್ಟೋರ್ ಮಾಡ್ಬೋದು ಸರ್.
ಆ 33 ದಿನದಲ್ಲಿ ಅದು ಎಲ್ಲ ಆಸ್ಪತ್ರೆಗಳಿಗೆ ಸರ್ಕ್ಯುಲೇಷನ್ ಆಗುವಂಥ ಕೆಲಸಗಳಾಗುತ್ತೆ.
ಹೌದು ಸರ್, ನಮ್ಮಲ್ಲಿ 33 ದಿನವರೆಗೂ ಇರೋದಿಲ್ಲ. ನಮ್ಮಲ್ಲಿ ದಿನ 60ರಿಂದ 70 ರಿಕ್ವೈರ್ಮೆಂಟ್ ಇರೋದ್ರಿಂದ ಇವತ್ತು ಕೊಟ್ಟಿದ್ದ ಬ್ಲಡ್ ನಾಳೆ ಇರೋದಿಲ್ಲ ನಮ್ಮಲ್ಲಿ. ಸೊ ಅಷ್ಟು ಇದೆ. ಜೊತೆಗೆ ಈಗ ನಾವು ಫುಲ್ಫಿಲ್ ಮಾಡ್ತಾ ಇರೋದು 80ರಿಂದ 90% ಮಾತ್ರ ಫುಲ್ಫಿಲ್ ಮಾಡ್ತಾ ಇದ್ವಿ. ಇನ್ನೂ 10% ಕೇರ್ಸಿಟಿ ಇದೆ, ಬ್ಲಡ್ಡು ಕೇರ್ಸಿಟಿ ಇದೆ. ಸೊ ಕೇರ್ಸಿಟಿ ಇರೋದ್ರಿಂದ ಏನಾಗ್ತಾ ಇದೆ, ಹಾಸ್ಪಿಟ್ಲವರು ಸರ್ಜರಿನ ಪೋಸ್ಟ್ ಬಂದ್ ಮಾಡೋದಿರ್ಬೋದು, ಜೊತೆಗೆ ಹಿಮೋಗ್ಲೋಬಿನ್ ಕಡಿಮೆ ಇರೋದನ್ನ ಸಪ್ಲಿಮೆಂಟ್ರಿ ಕೊಟ್ಟು ಇಂಪ್ಲಿಮೆಂಟ್ ಮಾಡೋದಿರಬೋದು, ಆ ಥರಕ್ಕೆ ಮೊರೆ ಹೋಗ್ತಾ ಇದ್ದಾರೆ. ಈ 100% ನಾವು ಬ್ಲಡ್ನ ಫುಲ್ಫಿಲ್ ಮಾಡಿದರೆ ಸೊ ಈ ಎಲ್ಲ ಪ್ರತಿಯೊಂದನ್ನು ನಾವು ನೀಗಿಸ್ಬೋದು, ಜೊತೆಗೆ 100% ನಾವು ಫುಲ್ಫಿಲ್ ಮಾಡ್ಬೋದು ಸರ್.